Ice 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 ice.
ಎಲ್ಲ ನಿಮ್ ಫ್ರೆಂಡು ಇಷ್ಟೊತ್ತಾದ್ರೂ ಬರ್ಲಿಲ್ಲ, ದುಡ್ಡು ಇಸ್ಕೊಂಬರ್ತೀನಿ ಅಂತ ಹೋದವನು. ಆ ನಾನು ಹೋಗ್ತೀನಪ್ಪ, ಊರೆಲ್ಲ ಅಡ್ಡಾಡಿದ್ದಾತು, ನಾನು ಪಕ್ಕದೂರಿಗೆ ಹೋಗ್ಬೇಕು, ನಾನು ಹೋಗ್ತೀನಿ. ನಿನ್ ಫ್ರೆಂಡ್ ಯಾಕ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಅವ್ರ ಅಜ್ಜಿ ದುಡ್ಡು ಗಿಟ್ ಕೊಟ್ಟಿರಕ್ಕಿಲ್ಲ ಅನಿಸ್ತದೆ.
ಅಣ್ಣ ಇರಣ, ಮಂಜ್ ಇನ್ನೇನ್ ಬಂದೇ ಬಿಡ್ತಾನೆ. ಅವ್ನು ಏಳೋಗಿದ್ದಾನೆ. ಅವಣ್ಣ ಊರಿಂದ ಹೊರಗೆ ಹೋಗಲ್ದಂಗೆ ನೋಡ್ಕೊಂತ ಇರ್ಲಾ, ಬೇಗ ಬಂದ್ಬಿಡ್ತೀನಿ ಅಂತಂದು. ಇರಣ ಬರ್ತಾನೆ, ಅವನು ದುಡ್ಡು ಇಸ್ಕಂದಲೇ ಬರೋನಲ್ಲ, ಬಂದೇ ಬರ್ತಾನೆ. ಇರಣ ಇರಣ, ಇನ್ನೊಂದ್ ಸ್ವಲ್ಪ ಹೊತ್ತ ಇರಣ.
ಏನಪ್ಪ ಹುಡ್ಗ ನೀನು, ನಾವು ಒಂದ್ ಐಸಿಗೆಲ್ಲ ಇಲ್ಲಿ ಕಾಕಿ ಅಂತ ನಿಂತ್ಕೊಳಕ್ ಆಕತ್ತೇನಪ್ಪ? ನಾವು ಊರೂರ್ ಅಡ್ಡಾಡೋರು, ಊರೂರ್ ಅಡ್ಡಾಡಿ ವ್ಯಾಪಾರ ಮಾಡೋರು, ನಾವು ಹಿಂಗ್ ಒಂದ್ ಐಸಿಗೆ ಬರ್ತಾರೆ ಅಂತ ನಿಂತ್ಕೊಳಕ್ ಆಗಲ್ಲ ಕಣಪ್ಪ. ಆ, ನಾನು ಹೋಗ್ಬೇಕು ಊರಿಗೆ, ಒತ್ತಕತ್ತೆ. ಹ್ಞೂ, ನಾನು ಇನ್ನ ಎರಡು ಊರು ಆಡ್ಕೊಂಡು ಹೋಗ್ಬೇಕಪ್ಪ. ಹ್ಞೂ, ನಾನು ಬರ್ತೀನಿ ತಗ. ಹ್ಞೂ, ಇನ್ ಯಾರ್ಯಾರ ಬರ್ತಿರ್ತಾರ ತಗ ಐಸ್ನೇರು. ಹ್ಞೂ, ತಗಂತನ್ ಮಂಜ.
ಅಣ್ಣ ಯಾರು ಬರಕಿಲ್ಲ ಕಣಣ್ಣ, ನೀನು ಒಬ್ಬನೇ ಕಣಣ್ಣ ನಮ್ಮ ಊರಿಗೆ ಬರೋದು ಐಸ್ ಮಾರಕ್ಕೆ. ದಿನ ನಾನು ನೋಡ್ತೀನಲ್ಲ, ನೀನು ಒಬ್ಬನೇ ಬರೋದು. ಅಯ್ಯಯ್ಯೋ ಹೋಗ್ಬೇಡ ಕಣಣ್ಣ, ಇರಣ, ಇನ್ನೇನು ಬಂದ್ಬಿಡ್ತಾನೆ ಅಣ್ಣ.
ಏ ಇಲ್ಲ ಕಣಪ್ಪ, ನಾನು ಹೋಗ್ಬೇಕು, ಒತ್ತಕತ್ತೆ. ಹಾ, ನಾಳೆ ಮತ್ತೆ ಬರ್ತೀನಿ ತಗ.
ಅಣ್ಣ ಅಣ್ಣ ಹಂಗಾರೆ ಹೆಂಗಿದ್ರು ನಾಳೆ ಬರ್ತೀಯಲ್ಲ, ಹ್ಞೂ ಆವಾಗಲೇ ಯಾ ದುಡ್ಡು ಇಸ್ಕನಂತೆ. ಈಗ ಒಂದು ಎರಡು ಐಸ್ ಕೊಟ್ಟು ಹೋಗ್ಬಿಡೋಣ. ಹ್ಞೂ ಹೆಂಗಿದ್ರು ಮಂಜ ಬರೋದು ಹೊತ್ತಾಗ ಏನಾರ ದುಡ್ಡು ಇಸ್ಕೊಂಬಂದ್ರೆ ನಾಳೆ ಹೆಂಗಿದ್ರು ನೀನು ಬರ್ತೀಯಲ್ಲ, ಅವಾಗ ಕೊಡ್ತೀವಿ. ಹ್ಞೂ ಈಗ ಐಸ್ ಕೊಟ್ಟೋಗೋಣ ಹಂಗಾರೆ, ಹೊತ್ತಾದ್ರೆ ಹೆಂಗಿದ್ರು ಬರ್ತೀಯಲ್ಲ ನಾಳೆ.
ಏ ಇಲ್ ಕಣಪ್ಪ, ಹಂಗೆಲ್ಲ ಉದ್ರೆಗಿದ್ರೆ ಕೊಟ್ಟೋಗಲ್ಲ. ಒಂದೊಂದ್ಸಲಿ ನಾವು ಬರ್ತೀವಿ, ಒಂದೊಂದ್ಸಲಿ ಬರಕ್ಕಿಲ್ಲ. ಹ್ಮ್ ಯಾವ್ದ್ಯಾವ್ದೋ ಊರಿಗೆ ಹೋಗ್ಬಿಡ್ತೀವಿ. ಹಾ, ಬರ್ತೀವಿ ಅನ್ನೋದು ಏನ್ ಗ್ಯಾರಂಟಿ ಹೇಳು? ಆ, ಆಮೇಲೆ ನಮಗೆ ಕೊಟ್ಟಿರೋದು ನೆನಪೇ ಇರಲ್ಲ. ಹ್ಞೂ, ಹಂಗಾಗಿ ನಾನು ಯಾರಿಗೂ ಉದ್ರೆ ಕೊಡಲ್ಲ ಕಣಪ್ಪ.
ಅಣ್ಣ ಅಣ್ಣ ಹಂಗೆ ಮಾಡ್ಬೇಡ ಕಣಣ್ಣ, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಕಾಯೋಣ, ಬಂದ್ಬಿಡ್ತಾನೆ ನಮ್ಮ ಮಂಜ ಬೇಗ.
ಏ ಇಲ್ ಕಣಪ್ಪ, ಹಾ ನಾನು ಬರ್ತೀನಿ, ಸರ್ಕ ಸರ್ಕ ನೀನು, ನಾನು ಹೋಗ್ಬೇಕು, ಒತ್ತಕತ್ತೆ.
ಅಣ್ಣ ಪ್ಲೀಸ್ ಕಣಣ್ಣ, ನಮ್ಮ ಮಂಜಿನ ಮೇನ್ ಬಂದ್ಬಿಡ್ತಾನೆ, ಇನ್ನೊಂದು ಸ್ವಲ್ಪ ಹೊತ್ತಿರಣ ಅಣ್ಣ. ಅಣ್ಣ
ಏ ಇಲ್ ಕಣಪ್ಪ, ಸರ್ಕ ನೀನ್ ಸರ್ಕ. Ice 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 candy ice ice.
ಥೂ, ಈ ಮಂಜ ಈಟತ್ತಾದ್ರೂ ಬರಲಿಲ್ಲ. ಆ ವಯಸ್ಸಣ್ಣ ಒಂಟೆ ಬಿಡ್ತು. ಇವನು ಇವ್ರ ಅಜ್ಜಿ ಹತ್ರ ಇಪ್ಪತ್ತು ರೂಪಾಯಿ ದುಡ್ಡು ಹೊಸ್ಕೊಂಬರಕ್ಕೆ ಇವ್ಟತ್ತನ ಬೇಕೆ? ಹಾಂ, ಇವನೇನೋ ಡ್ರಾಮಾ ಮಾಡಿ ಇಟತ್ತಿ ಬಂದ್ಬಿಡ್ತುದ್ದ, ಯಾಕೋ ರಜ್ಜಿ ಕೊಟ್ಟಿಲ್ವೇನೋ. ಥೂ, ಅವ ಅಣ್ಣ ಒಂಟೇ ಬಿಡ್ತು. ನಾನು ಅವನ ಹಬ್ಬದಲ್ಲಾದರೂ ಐಸ್ ತಿನ್ನೋಣ ಅಂತ ಮಾಡಿದ್ದೆ, ಅದೂ ಇಲ್ದಂಗಾತು.
Ice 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 ice.
Low ಮಂಜ, ಅವ ಅಣ್ಣೆಲ್ಲ ಹೋಗಾತು. ಹ್ಞೂ, ಅವ ಅಣ್ಣ ಈರಣ ಈರಣ ಮಂಜ್ ಬರ್ತಾನೆ, ಇನ್ನೇನು ತಗೊಂಬರ್ತಾನೆ ದುಡ್ಡ ಅಂದ್ರು ಕೇಳಲಿಲ್ಲ. ಅವ ಅಣ್ಣನ್ ಬೇರೆ ಊರಿಗೆ ಹೋಗ್ಬೇಕಪ್ಪ ಅಡ್ಡಾಡ್ಕೊಂಡು ಅಂತ ಹೋಗ್ಬಿಡ್ತು ಕಣ್ಲ.
ಥೂ ನನ್ ಮಗನೇ, ನಿಂಗೆ ಹೇಳಿರ್ಲಿಲ್ವೇನಾ ನಾನು ಆ ಅಣ್ಣನ ಹೋಗಕ್ ಬಿಡ್ಬೇಡ ಕಣ್ಲ, ನಾನು ಇಸ್ಕೊಂಡ್ ಬಂದೇ ಬರ್ತೀನಿ ದುಡ್ಡ ಅಂತ ಹೇಳಿ ಅಂತ. ಆ ಮತ್ತು ಆ ಅಣ್ಣನ ಹೋಗಕ್ ಬಿಟ್ಟಾನೆ. ನಿನಗೆ ಆ ಅಣ್ಣನ್ ತಡಿಯಕ್ ಅಷ್ಟು ಆಗ್ಲಿಲ್ವೇ ನಿನ್ ಕೈಲಿ? ಯಾಕ ಹೋತವ ಅಣ್ಣ?
ಮಂಜ, ಅವಣ್ಣ ಹಿಂಗೆ ಓತು ಕಂಡ್ಲ. ಹ್ಞೂ, ಈ ಕಡೆ ಅಡ್ದಾರಿಯಿಂದ ಮುಂದಿನ ಊರಿಗೆ ಹೋಗ್ಬೋದು ಅಂತ ಹಂಗೆ ಓತು ಕಂಡ್ಲ ಇಲ್ಲಿ.
ಹೌದಾ? ಎಷ್ಟೊತ್ತಾತು ಹೋಗಿ?
ಏ, ಇನ್ನ ಈಗ ಓತು ಕಂಡ್ಲ.
ಹೌದಾ? ನಡಿ ಹಂಗಾರೆ, ಓಡೋಣ. ಹ್ಞೂ, ಓಡೋದ್ ನಿಲ್ಸನ್ ನಡಿ. ಅವ ಅಣ್ಣನ್ನ ಹೋಗಿರಕ್ಕಿಲ್ಲ ಅನಿಸ್ತತಿ, ಹೋಗ್ತಾ ಇರ್ತತಿ. ಬೇಗ ಓಡೋಗಿ ಅವ ಅಣ್ಣನ್ ಕೂಗನ ನಿಂತ್ಕೊಂತತಿ. ನಡಿ ನಡಿ, ಓಡು.
ಹ್ಞೂ ಸರಿ ಕಣ್ಲ, ನಡಿ ಹೋಗೋಣ.
ಓಡ್ಲ ಓಡ್ಲ ಪ್ರದಿ, ಅವ ಅಣ್ಣನ್ ಹೆಂಗಾರ ಮಾಡಿ ಹಿಡಿಬೇಕು. ಬೇಗ ಓಡ್ಲ ಓಡ್ಲ, ಇಲ್ಲ ಅಂದ್ರೆ ಅವ ಅಣ್ಣ ಹೋಗ್ಬಿಡ್ತತೆ. ಬೇಗ ಓಡ್ಲ.
ಹ್ಞೂ ಕಣ್ಲ ಮಂಜ, ಅವಣ್ಣ ಈಗ ತಾನೇ ಹೋಗಿತ್ತು. ಅಲ್ಲ, ಏಟ್ ದೂರ ಹೋಗ್ಬಿಟ್ಟತ್ ನೋಡು. ನಾವ್ ಇಷ್ಟು ಜೋರಾಗಿ ಓಡ ಹೋದ್ರು ಕಾಣ್ತಾ ಇಲ್ಲ, ಎಲ್ಲೋತ ಏನೋ. ಮಂಜ, ನಿಮ್ಮ ಅಜ್ಜಿ ದುಡ್ಡು ಕೊಡ್ತೆ.
ಏ ನನ್ ಮಗನೇ, ಕೊಟ್ಟಿರೋದಕ್ಕೆ ತಾನೇ ಹಿಂಗ್ ಓಡ್ತಾ ಇರೋದು. ಓಡು ಓಡು.
Ice ice ice.
Low ಪ್ರದಿ, ಅವ ಅಣ್ಣ ಕೂಗೋದಿಲ್ಲ ಎಲ್ಲ ಕೇಳಿಸ್ತೈತೆ ಕಣ್ಲು, ಹತ್ರದಲ್ಲಿದೀವಿ ಅನ್ಸ್ತೈತೆ. ನಡಿ ನಡಿ, ಓಡ್ಲ ಓಡ್ಲ ಬೇಗ. ಅವ ಅಣ್ಣ ಇಲ್ಲಿ ಎಲ್ಲ ನಿಲ್ಲಿಸ್ಕೊಂಡಿರ್ಬೇಕು, ಅದಕ್ಕೆ ಅವ ಅಣ್ಣ ಕೂಗೋದ್ ಕೇಳಿಸ್ತೈತೆ. ಅವ ಅಣ್ಣಿನ ಹೋಗಿಲ್ಲ, ನಡಿಲ ಬೇಗ.
Ice ice ice.
ಹ್ಞೂ ಕಣ್ಲ ಮಂಜ, ಅವಣ್ಣ ಕೂಗದ್ ಕೇಳ್ತೈತಿ. ಅವಣ್ಣ ಎಲ್ಲ ಏನೋ ಮುಂದಿರಂಗೈತಿ, ನಡಿ ನಡಿ.
ರವಿ, ಅವ ಅಣ್ಣ ಇಲ್ಲ ಐತೆ ಕಣ್ಲ.
Ice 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 ice.
ಕೂಗ್ಲ ಮಂಜ ಅವಣ್ಣಗೆ ಹಣ ಅಂತ.
ಅಣ್ಣ, ನಿಂತ್ಕೊಳ್ಳಣ್ಣ, ಅಣ್ಣ, ಐಸಣ್ಣ. ಹೂ, ಹಬ್ಬ.
ಹೂ,
ಏನ್ರಪ್ಪ ಹುಡುಗ್ರ?
ಅಣ್ಣ, ನಾನೇನು ಹುಡುಕ್ಯಂತ ಓಡೋಡಿ ಬಂದ್ವಿ ಕಣಣ್ಣ. ಅಣ್ಣ, ಇಲ್ಲಿ ಬಂದಿದೀಯ ಅಣ್ಣ. ಅಣ್ಣ, ಐಸ್ ಕೊಡದಲೆ ಹೋಗ್ಬೇಡ ಅಂತ ಹೇಳಿದೀನಿ, ಅಲ್ಲ ಬಿಟ್ಟು ಓಡ್ ಬಂದಿದೀಯಲ್ಲ ಅಣ್ಣ.
ಇಲ್ಲ ಕಣಪ್ಪ ಹುಡ್ಗ, ನಾನ್ ತುಂಬಾ ಹೊತ್ತು ನಿಂತ್ಕೊಂಡ್ ಕಾದೆ, ಇನ್ ಯಾಕೋ ಬರಂಗ್ ಕಾಣ್ಲಿಲ್ಲ, ಅದಕ್ಕೆ ಪಕ್ಕದೂರಿಗೆ ಹೋಗ್ಬೇಕಾಗಿತ್ತು, ಬಂದೆ ಕಣಪ್ಪ.
ಸರಿ ಕಣಣ್ಣ, ಆತು, ಐಸ್ ಕೊಡೋಣ. ನನಗೆ ಒಂದ್ ಮ್ಯಾಂಗೋ ಐಸ್ ಕೊಡೋಣ. ಪ್ರದಿ, ನಿನಗೇನ್ ಬೇಕಾ?
ನನಗೊಂದು ಕೆಂಪು ಐಸ್ ಕೊಡೋಣ.
ಏನಪ್ಪ ಹುಡ್ಗ, ನಿಮ್ಮ ಅಜ್ಜಿ ಕೊಡ್ತಾ ದುಡ್ಡ?
ಹ್ಞೂ ಕಣಣ್ಣ, ಕೊಡ್ತು. ನಮ್ಮ ಅಜ್ಜಿ ಮೊದ್ಲು ಕೊಡಲ್ಲ ಅಂತು, ನಾನೇನು ಸರ್ಕಸ್ ಮಾಡಿ ಆಟ ಮಾಡಿ ಇಸ್ಕೊಂಡ್ ಬಂದೇ ಬಿಟ್ಟೆ.
ಓ, ಅದಕ್ಕೆ ಇಟ್ಟತ್ತಾತೇನು?
ಹ್ಞೂ ಕಣಣ್ಣ, ನಮ್ಮ ಅಜ್ಜಿ ಸುಮ್ ಸುಮ್ಕೆ ಹಂಗೆಲ್ಲ ದುಡ್ಡು ಕೊಡಕ್ಕಿಲ್ಲ. ಹ್ಞೂ, ನಾನ್ ಹಿಂಗ್ ಆಟ ಮಾಡಿ ಹೊಳ್ಕೊಂತ ಕೂತ್ಕೊಂಡ್ಮೇಲೆ ನಮ್ಮ ಅಜ್ಜಿ ಕೊಡೋದು. ಹ್ಞೂ.
ಓ, ಒಳ್ಳೇದಾತ್ ಬಿಡಪ್ಪ, ಹೆಂಗ ಕೊಟ್ಟತ್ತಲ್ಲ ನಿಮ್ಮ ಅಜ್ಜಿ ದುಡ್ಡನ್ನ.
ಕೊಡ್ಲಿಲ್ಲ ಅಂದ್ರೆ ನಾನ್ ಬಿಡ್ಬೇಕಲ್ಲ ನಾವು.
ಏನಾನ ಸರ್ಕಸ್ ಮಾಡೇ ಮಾಡ್ತೀನಿ.
ಹ್ಞೂ ಸರಿ ತಗೊಳಪ್ಪ ಮ್ಯಾಂಗೋ ಐಸು.
ಹಾ ಕೊಡೋಣ ಕೊಡೋಣ.
ತಗೊಳಪ್ಪ ನಿನಗೆ ಕೆಂಪೈಸು. ಮತ್ತೇನಾದ್ರೂ ಕೊಡಕ್ಕೇನಪ್ಪ?
ಬೇಡ ಕಣಣ್ಣ. ಹ್ಮ್ ಹಂಗೆ ಕೊಟ್ಟಿದ್ರೆ ತಿನ್ಬೋದಿತ್ತು. ನಮ್ಮ ಹತ್ರ ಇರೋದ್ ಬರೀ ಇಪ್ಪತ್ತು ರೂಪಾಯಿ ಮಾತ್ರ. ಹ್ಮ್ ಹ್ಮ್ ಅದಕ್ಕೆ ಸಾಕು ಕಣಣ್ಣ. ಹ್ಮ್ ತಗೊಳ್ಳೋಣ ಇಪ್ಪತ್ತು ರೂಪಾಯಿ.
ಹ್ಞೂ ಕೊಡಪ್ಪ. ಹ್ಞೂ ಸರಿ ಕಣ್ರ ಹುಡುಗರ, ನಾನು ನೀನು ಬರ್ತೀನಿ.
ಅಣ್ಣ ಹ್ಮ್ ಇನ್ನೊಂದು ಐಸು ಉದ್ರೆ ಕೊಟ್ಟಕ್ಕಿಯ, ನಾಳೆ ಹೆಂಗಿದ್ರು ಬರ್ತೀಯಲ್ಲ, ಕೊಡ್ತೀನಿ.
ಅಯ್ಯೋ, ನೀನು ಇವತ್ತು ಐಸ್ ತಗೊಳಕ್ಕೆ ನಿಮ್ಮ ಅಜ್ಜಿ ಹತ್ರ ಬಾಂಡ್ ಮಾಡಿ ದುಡ್ಡು ಇಸ್ಕೊಂಬಂದಿಯ ಇಟ್ಟತ್ತನ. ನಾನು ನಿನಗೆ ಉದ್ರೆ ಕೊಟ್ಟು ಹೋದ್ರೆ ಆ, ನಿಮ್ಮ ಅಜ್ಜಿ ನಾಳೆ ನಿನ್ ದುಡ್ಡು ಕೊಟ್ಟಿದ್ದೆ ಆ ನನಗೆ ಕೊಡೋದಕ್ಕೆ. ಆ, ಇಲ್ ಕಣಪ್ಪ, ನಾನು ಹಂಗೆಲ್ಲ ಉದ್ರೆ ಗಿದ್ರೆ ಕೊಡೋದಿಲ್ಲ. ಹ್ಞೂ ನೀನು ದುಡ್ಡು ರೆಡಿ ಮಾಡಿ ಇಟ್ಕೊಂಡಿರು, ನಾಳೆ ಮತ್ತೆ ಬರ್ತನಲ್ಲ ಅವತ್ತು ತಗೊಳ್ವಂತೆ.
ಸರಿ ಬಿಡೋಣ. ಹ್ಮ್ ನಾಳೆನೆ ತಗೊಂತೀನಿ ಬಿಡು.
ಹ್ಞೂ ಸರಿ ಕಣಪ್ಪ, ನಾಳೆನೆ ತಗೊಳ್ಳುವಂತೆ ತಗ.
ಪ್ರದಿ, ಹೆಂಗೈತ್ಲ ಐಸು?
ಇನ್ನ ತಿಂದಿಲ್ಲ ಕಣ್ಲಾ, ಇರು ತಿಂತೀನಿ ಇವಾಗ.
ಐಸ್ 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 ಐಸೋ ice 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 ice.
ಹ್ಮ್ low ಮಂಜ, ಕೆಂಪೈಸು ಭಾರಿ ಚೆನ್ನಾಗೈತೆ ಕಣ್ಲಾ.
ಹೌದಾ? ನನಗೆ ಕೆಂಪು ಐಸೆಲ್ಲ ಇಷ್ಟ ಆಗಕ್ಕಿಲ್ಲ, ನನಗೆ ಏನಿದ್ರು ಮ್ಯಾಂಗೋ ಐಸೇ ಇಷ್ಟ.
ಹ್ಞೂ ತಿನ್ ತಿನ್ನು, ಹಿಂಗ್ ಬಿಸ್ಲಾಗ ನಿಂತ್ಕೊಂಡ್ರೆ ಕಾರ್ಗ್ ಹೋಗತ್ತದ ಐಸು. ತಿನ್ ತಿನ್ನು.
ಹ್ಮ್ ಪ್ರದಿ, ಮ್ಯಾಂಗೋ ಐಸ್ ಎಷ್ಟು ರುಚಿ ಐತೆ ಕಣ್ಲ.
ಲೋ ಮಂಜ, ನಿಮ್ಮ ಅಜ್ಜಿ ನನಗೂ ಐಸ್ ತಗನಕ್ಕೆ ದುಡ್ಡು ಕೊಡ್ತೆ.
ಏ ಅವಜ್ ನನಗೆ ತಿನ್ನಕ್ ಕೊಡ್ಲಿಲ್ಲ, ಇನ್ನು ಪ್ರದಿಗೂ ಕೊಡಿಸ್ಬೇಕು ಕೊಡೋಜಿ ಅಂದ್ರೆ ಕೊಡ್ತಿದ್ದೆ.
ಮತ್ತೆ ಹೆಂಗ್ ಇಸ್ಕೊಂಬಂದ್ಲ್ಯಾ ಇಪ್ಪತ್ತು ರೂಪಾಯಿನಾ?
ಆ ಪ್ರದಿ, ನಾನು ಇಪ್ಪತ್ತು ರೂಪಾಯಿಗೆ ಒಂದು ಐಸು ಅಂತ ಹೇಳಿದೆ. ಹ್ಮ್ ನಾನು ಹತ್ತು ರೂಪಾಯಿಗೆ ಒಂದಂತ ಹೇಳಿದ್ರೆ ನಮ್ಮ ಅಜ್ಜಿ ಬರೀ ಹತ್ತು ರೂಪಾಯಿ ಕೊಡ್ತಿತ್ತು, ಆಮೇಲೆ ನಿನಗೆ ಕೊಡ್ಸಕ್ ಆಗ್ತಿರ್ಲಿಲ್ಲ. ಹ್ಮ್ ನಾನು ಇಪ್ಪತ್ತು ರೂಪಾಯಿಗೆ ಒಂದು ಅಂತ ಹೇಳಿದ್ನ, ಹಂಗಾಗಿ ನಮ್ಮ ಅಜ್ಜಿ ಇಪ್ಪತ್ತು ರೂಪಾಯಿ ಕೊಡ್ತು.
ನಿಮ್ಮ ಅಜ್ಜಿ ಕೇಳಿದ ತಕ್ಷಣನೇ ದುಡ್ಡು ಕೊಟ್ಬಿಡ್ತೀಯಲ್ಲ?
ಹ್ಮ್ ನಮ್ಮ ಅಜ್ಜಿ ಕೇಳಿದ ತಕ್ಷಣನೇ ಕೊಟ್ಬಿಡ್ತೈತಿ ನಿನಗೆ. ಅಪ್ಪ ಅಣ್ಣ, ನಾನು ಇಷ್ಟೊತ್ತನ ಆಟ ಮಾಡಿ ಹೊತ್ತು ಕಣ್ಣೀರ್ ಹಾಕಿದ್ಕೆ ನಮ್ಮ ಅಜ್ಜಿ ಕೊಟ್ಟದ್ದು. ಹ್ಮ್ ನೀನ್ ಕೇಳಿದ ತಕ್ಷಣ ಕೊಟ್ಬಿಟ್ಟಿದ್ರೆ ಅವಾಗ್ಲೇ ಓಡ್ ಬರ್ತಿದ್ದೆ. ಹ್ಮ್ ಬರಕ್ ಯಾಕೆ ಇಟ್ಟೊತ್ತಾತಿ ಹೇಳು? ನಾನು ಏನನ್ನ ಸರ್ಕಸ್ ಮಾಡಿ ಆಟ ಮಾಡಿ ಕಣ್ಣೀರ್ ಹಾಕಿದ್ಕೆ ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯನ ಹತ್ರ ಇಸ್ಕೊಡ್ತು. ಹ್ಮ್ ನಮ್ಮ ಅಜ್ಜಿ ಹತ್ರ ಚೇಂಜ್ ಇರ್ಲಿಲ್ಲಂತೆ, ಅದಕ್ಕೆ ನಮ್ಮ ಅಮ್ಮಯ್ಯನ ಹತ್ರ ಇಸ್ಕೊಡ್ತು ಕಣ್ಲಾ.
ಹೌದೇನ್ಲಾ? ಬಾಳಾತ್ ಬಿಡ್ಲಾ. ನಾನು ಎಲ್ಲಿ ನೀನು ಬರೀ ಹತ್ತು ರೂಪಾಯಿ ಇಸ್ಕೊಂಬರ್ತೀಯ, ನೀನು ಒಬ್ಬನೇ ತಿಂತೀಯ, ನನಗೆ ಕೊಡ್ಸಕ್ಕಿಲ್ಲ ಅಂತ ಮಾಡಿದ್ದೆ. ಹೆಂಗ ಕೊಡಿಸ್ದೆಲ್ಲ, thanks ಕಣ್ಲಾ ಮಂಜ.
ಲೋ ಪ್ರದಿ, ಯೋನ ಫ್ರೆಂಡು ಅಂತಂದು ಕೊಡ್ಸಿದೀನಿ ಇವತ್ತು. ಹ್ಮ್ ಇನ್ನೊಂದ್ ಕಿತ ನೀನ್ ಯಾವಾಗಾರ ತಗಂತೀಯಲ್ಲ ಐಸ, ಅವಾಗ ನನ್ಗೂನು ಕೊಡಿಸ್ಬೇಕು.
ಹ್ಞೂ ಆತು ಬಿಡ್ಲ, ಕೊಡಿಸ್ತೀನಿ. ನಾನು ಯಾವಾಗಾರ ನಮ್ಮ ಅಮ್ಮಯ್ಯನ ಹತ್ರ ದುಡ್ಡು ಇಸ್ಕೊಂಬಂದು ತಗಂತೀನಲ್ಲ, ಅವಾಗ ನಿನಗೂ ಕೊಡಿಸ್ತೀನಿ ಬಿಡು.
ಹ್ಮ್ ಹ್ಮ್ ಇವಾಗ ತಿನ್ನು, ಐಸ್ ಎಲ್ಲ ಕರಗೋಕ, ತಿನ್ನು ತಿನ್ನು.
ಹ್ಞೂ ಕಣ್ಲಾ. ಹ್ಞೂ. ಆ.
ನೋಡಿದ್ರಲ್ಲ ಗೆಳೆಯರೇ, ನಾವು ಐಸ್ ತಿನ್ನಕ್ಕೆ ಎಷ್ಟು ಸರ್ಕಸ್ ಮಾಡಿ ನಮ್ಮ ಅಜ್ಜಿ ಹತ್ರ ದುಡ್ಡು ಇಸ್ಕೊಂಬಂದು ಐಸ್ ತಿಂತೀವಿ ಅಂತ ಹೇಳಿ. ಆ, ನೀವು ಹೀಗೇನೆ ಐಸ್ ತಿನ್ನಕ್ಕೆ ಆ, ನಿಮ್ಮ ಅಜ್ಜಿ ಹತ್ರ ಇಲ್ಲ ನಿಮ್ಮ ಅಮ್ಮಯ್ಯನ ಹತ್ರ ಹಿಂಗ ಆಟ ಮಾಡಿ ದುಡ್ಡು ಇಸ್ಕೊಂಬಂದು ಐಸ್ ತಿಂತೀರಾ? ಹಂಗೇನಾರು ಮಾಡಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.